ಯಪ್ಪಾ, ಈ ಕಸದ ರಾಶಿಯನ್ನೊಮ್ಮೆ ನೋಡಿ. ಇದ್ಯಾವುದೋ ಡಂಪಿಂಗ್ ಯಾರ್ಡ್ ಅಲ್ಲ, ಬದಲಾಗಿ ಹಾಸನ ಜಿಲ್ಲೆಯ ಸಕಲೇಶಪುರದ ಜಾತ್ರಾ ಮೈದಾನ. ಆದ್ರೆ ಸಾರ್ವಜನಿಕರಿಗೆ ಅನುಕೂಲಕ್ಕೆ ಬರಬೇಕಿದ್ದ ಈ ಮೈದಾನ ಈಗ ಕಸದ ಕೊಂಪೆಯಾಗಿದೆ.
ಇವತ್ತು ಸಕಲೇಶ್ಪುರದಲ್ಲಿ ಏನು ಒಂದು ಕಸನ ತಂದ್ಬಿಟ್ಟು ಇವತ್ತು ನಮ್ಮ ಈ ಜಾತ್ರಾ ಮೈದಾನಕ್ಕೆ ಹಾಕ್ತಿದ್ದಾರೆ. ಇದು ಬಂದ್ಬಿಟ್ಟು ಸಕಲೇಶ್ಪುರದ ಪುರಸಭಾ ವ್ಯಾಪ್ತಿ. ಈ ಪುರಸಭಾ ವ್ಯಾಪ್ತಿನಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳು ಸಕಲೇಶ್ಪುರದ ಇಪ್ಪತ್ತ್ಮೂರು ವಾರ್ಡಿನ ಕಸನ ಇವತ್ತು ಈ ಜಾತ್ರಾ ಮೈದಾನದಲ್ಲಿ ತಂದು ಹಾಕ್ಬಿಟ್ಟು ಇವತ್ತು ಇಲ್ಲಿ ಬೇರ್ಪಡಿಸ್ತಾ ಇದ್ದಾರೆ. ಅವರು ಕಸನ ಇವತ್ತು ಸರ್ಕಾರದ ಆದೇಶ ಇರೋದು ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸಿ ಮನೆಯಿಂದನೇ ಕಲೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ಇರೋದು. ಆದರೆ ನಮ್ಮ ಸಕಲೇಶ್ಪುರದ ಪುರಸಭೆಯ ಅಧಿಕಾರಿಗಳು ಹಸಿ ಕಸ ಮತ್ತು ಒಣ ಕಸನ್ನ ಮನೆಯಲ್ಲಿ ಬೇರ್ಪಡಿಸ್ತಾ ಇದ್ದೀವಿ ಅಂತ ಹೇಳಿ ಮೇಲಧಿಕಾರಿಗಳಿಗೆ ತಪ್ಪು ಸಂದೇಶ, ತಪ್ಪು ಮಾಹಿತಿನ ಕೊಟ್ಟು ಯಾವುದೇ ರೀತಿಯಲ್ಲಿ ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸ್ದಲೇ ಅದರಲ್ಲೂ ಸಕಲೇಶ್ಪುರದ ಜಾತ್ರಾ ಮೈದಾನಕ್ಕೆ ತಂದು ಹಾಕಿ ಇಲ್ಲಿ ಬೇರ್ಪಡಿಸೋದಕ್ಕೂ ಮುಂಚೆ ಅಲ್ಲಿ ಮನೆ ಮನೆಯಲ್ಲಿ ಹಸಿ ಕಸ ಒಣ ಕಸನ ಬೇರ್ಪಡಿಸ್ತಾ ಇದೀವಿ ಅಂತ ಹೇಳಿ ಪುರಸಭೆಯಲ್ಲಿ ಲಕ್ಷಾಂತರ ರೂಪಾಯಿಯ ಬಿಲ್ನ ಮಾಡಿಕೊಂಡು ಕೊಳ್ಳೆ ಹೊಡಿತಾ ಇದ್ದಾರೆ.
ಊರಿನ ಜನರಿಗೆ ತಮ್ಮ ಪರಿಸರವನ್ನ ಸ್ವಚ್ಛವಾಗಿಡೋದಕ್ಕೆ ಬುದ್ಧಿ ಹೇಳಬೇಕಾಗಿರೋ ಪುರಸಭೆಯೇ ಜಾತ್ರಾ ಮೈದಾನವನ್ನ ಕಸದ ತೊಟ್ಟಿ ಮಾಡಿ ಜನರಿಗೆ ತೊಂದರೆಯನ್ನುಂಟು ಮಾಡ್ತಿದೆ.
ಯಾವುದೋ ಸಂಘಟನೆಗಳ ಸಂಘಟನೆಗಳಿಗೆ ನಾವು ಕೊಟ್ಬಿಟ್ಟು ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸ್ತಾ ಇದ್ದೀವಿ ಅಂತ ಹೇಳಿ ಈ ಥರನೂ ಎಲ್ಲ ಬಿಲ್ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು ಅದು ಹೇಳಲಿಕ್ಕೆ ಅಸಾಧ್ಯ, ಆ ರೀತಿ ಭ್ರಷ್ಟಾಚಾರನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಮಾಡುವಂಥವರೇ ಇಲ್ಲ, ಆ ಮಟ್ಟಕ್ಕೆ ಭ್ರಷ್ಟಾಚಾರ ಪುರಸಭೆಯಲ್ಲಿ ನಡೀತಾ ಇದೆ, ನಮ್ಮ ಸಕಲೇಶ್ಪುರದ ಪುರಸಭೆಯಲ್ಲಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಭ್ರಷ್ಟಾಚಾರ ಮಾಡಿ ದುಡ್ಡು ತಿಂದರೂ ಪರವಾಗಿಲ್ಲ, ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸ್ತಲೇ ಇಲ್ಲಿ ತಂದು ಹಾಕೋದ್ರಿಂದ ದನಕರುಗಳು ಇದನ್ನ ಬಂದು ಪ್ಲಾಸ್ಟಿಕ್ನ ಇನ್ನೊಂದನ್ನ ಎಲ್ಲದನ್ನು ತಿಂತಾ ಇದ್ದಾವೆ. ನಾಳೆ ದಿವಸ ಆ ಜಾನುವಾರುಗಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಮತ್ತು ಜಲಚರ ಪ್ರಾಣಿಗಳಿಗಾಗಲಿ, ಪ್ರಾಣಿ ಪಕ್ಷಿಗಳಿಗಾಗಲಿ ಎಲ್ಲ ಎಲ್ಲದಕ್ಕೂ ತೊಂದರೆ ಆದರೆ ಯಾರು ಜವಾಬ್ದಾರಿ ತಗೊಳ್ಳೋದು?
ಈ ಸಕಲೇಶಪುರ ಪುರಸಭೆಯ ಕರ್ಮಕಾಂಡ ಒಂದ ಎರಡ. ಈ ಹಿಂದೆ ಸಕಲೇಶಪುರ ಪುರಸಭೆಯ ಇಪ್ಪತ್ನಾಲ್ಕು ವಾರ್ಡ್ಗಳ ಕಸವನ್ನ ಸಂಗ್ರಹಿಸಿ ಹೇಮಾವತಿ ನದಿಯ ದಡಕ್ಕೆ ತಂದು ಸುರಿಯುತ್ತಿದ್ದ ಘಟನೆಯನ್ನ ಸಾಕ್ಷಿ ಸಮೇತವಾಗಿ vijaya times ವರದಿ ಮಾಡಿತ್ತು.
ಹೌದು, Vijaya Times ನ ವರದಿ ಬಳಿಕ ಪುರಸಭೆಯ ಅಧಿಕಾರಿಗಳು ಹಗಲಿನ ಬದಲು ರಾತ್ರಿ ಹೊತ್ತು ಕಸ ತಂದಾಕೋದಕ್ಕೆ ಶುರು ಮಾಡಿಕೊಂಡಿದ್ರು. ಆಗ ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕರು ಪರಿಸರ ಮಾಲಿನ್ಯ ಸಂರಕ್ಷಣಾ ಅಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ರು. ಜಿಲ್ಲಾಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪುರಸಭೆ ಅಧಿಕಾರಿಯಾದ ರಮೇಶ್ ರವರಿಗೆ ನದಿ ದಡದಲ್ಲಿ ಕಸವನ್ನ ಸುರಿದಂತೆ ಎಚ್ಚರಿಕೆ ಕೊಟ್ಟು ನೋಟಿಸ್ ಜಾರಿ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟು ಹೋಗಿದ್ರು.
ಅವರ ಜವಾಬ್ದಾರಿ ಮಾಡಬೇಕು. ನೀವು ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮಾಡ್ಕೊಂಡಿದ್ದೀರಿ.
ಸರ್, ನಾವು ಅವ್ರಿಗೆ ರಿಕ್ವೆಸ್ಟ್ ಯಾವ ಥರ ಸರ್? ನಿಮ್ಗೆ ಏನಾದ್ರು ಏನಾದ್ರು ಮಾತಾಡಿದ್ದೀರಾ ಸರ್?
ನೀವು ಇವತ್ತೇ ಫಸ್ಟ್ ಸಿಕ್ಕಿರೋದಲ್ಲ ಸರ.
ಹಾಂ ನೋಡಿ, ನಾವು ಇವತ್ತೇ ಸಿಕ್ಕಿರೋದು ಅವರಿಗೆ.
ಇಲ್ಲಿ ಕೇಳಿ ಒಂದು ವಿಷಯ ಹೇಳ್ತೀನಿ.
ಆಯ್ತು, ಈಗ ಪಾಪ ಫೋನ್ ಮಾಡ್ಬೇಕು, ಎಮ್ ಎಲ್ ಎ ಬಂದಿದ್ದಾರೆ.
ಈಗ ನೀವು ಕಸ ಹಾಕ್ಬೇಡಿ ಅಂತ ಹೇಳ್ತೀರಾ, ಸರಿ, ನಾನು ಕಸ ಕಲೆಕ್ಟ್ ಮಾಡ್ತೀನಿ ಡೈಲಿ ಎಲ್ಲ ಹಾಕ್ಬೇಕು.
ಆಯ್ತು ಆಯ್ತು ಸರ್, ಮಾಡಿದ್ರಲ್ಲ ಸರ್, ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟೇ ಮಾಡಿದ್ಯಲ್ಲ ಸರ್.
ನೀವು ಒಂಚೂರು ಜಾಗ ಕೊಡ್ತೀರಾ? ಅಲ್ಲಿ ಆಗ್ಲಿಲ್ಲ ಇವರೇ, ಅಲ್ಲಿವರೆಗೂ
ಆಗಲ್ಲ ಅಂತ ನೀವೇ ಅಧಿಕಾರಿಗಳ ಕೈ ಚೆಲ್ಲಿ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ ನೋಡೋಣ.
ಅಲ್ಲಿ ಕೆಲಸ ಆಗ್ತಿದೆ.
ಜಿಲ್ಲಾಧಿಕಾರಿಗಳ ಎಚ್ಚರಿಕೆಯ ಬಳಿಕ ಹೇಮಾವತಿ ನದಿ ದಂಡೆ ಬಿಟ್ಟು ಈಗ ಜಾತ್ರಾ ಮೈದಾನದಲ್ಲಿ ಕಸ ತಂದು ಸುರಿತಿದ್ದಾರೆ. ಹಸಿ ಕಸ, ಒಣಕಸ ಎನ್ನದೆ ಎಲ್ಲವನ್ನೂ ಈ ಮೈದಾನದಲ್ಲಿ ತಂದು ಹಾಕ್ತಿರೋದ್ರಿಂದ ಇಡೀ ಪರಿಸರ ದುರ್ವಾಸನೆಯಿಂದ ಕೂಡಿದೆ. ಜನ ಮೂಗ್ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ. ಇನ್ನು ಇಲ್ಲಿನ ನಿವಾಸಿಗಳು ಅನಾರೋಗ್ಯದಿಂದ ಬಳಲುವಂತಾಗಿದೆ.
ಪುರಸಭೆಯವರು ಇದ್ರ ಬಗ್ಗೆ ಯಾವುದೇ ರೀತಿಯ ಗಮನ ಹರಿಸ್ತಾ ಇಲ್ಲ. ಮತ್ತು ಇದರಿಂದ ಯಥೇಚ್ಛವಾಗಿ ಸಾಂಕ್ರಾಮಿಕ ರೋಗಗಳೆಲ್ಲ ಹರಡ್ತಾ ಇದೆ ತಾಲೂಕಿನಲ್ಲಿ. ದನ ಕರುಗಳಿಗೆ ತುಂಬ ಪ್ಲಾಸ್ಟಿಕ್ ಅದು ಇದನ್ನು ತಿಂದು ಅವು ತುಂಬ ಹಾಳಾಗಿ ಸಾಯ್ತಾ ಇದ್ದಾವೆ ದನ ಕರುಗಳು. ಮತ್ತು ಇದೇ ರೀತಿ ಕಸ ಹಿಂಗೆಲ್ಲ ಆದರೆ ಸಕಲೇಶ್ಪುರದ ಪರಿಸರದ ಕತೆ ಏನಾಗುತ್ತೆ?
ವಿಲೇವಾರಿ ಘಟಕ ಇದ್ರೂ ಬಳಸ್ತಿಲ್ಲ. ಕಸ ವಿಲೇವಾರಿ ಹೆಸರಲ್ಲಿ ಲಕ್ಷಗಟ್ಟಲೆ ಬಿಲ್. ಇನ್ನು ಸಕಲೇಶ್ಪುರದ ಮಳಲಿ ಗ್ರಾಮದ ಹದಿಮೂರು ಎಕರೆಯಲ್ಲಿ ಜಮೀನಿನಲ್ಲಿ ವಿಲೇವಾರಿ ಘಟಕ ಸ್ಥಾಪಿಸಲಾಗಿದೆ. ಆದ್ರೆ ಇಲ್ಲಿ ಹಸಿ ಕಸ, ಒಣಕಸವನ್ನ ವಿಲೇವಾರಿ ಮಾಡಿದ್ರೆ ಜಾತ್ರಾ ಮೈದಾನ ಮತ್ತು ಹೇಮಾವತಿ ನದಿ ದಂಡೆ ಕಸ ಸುರಿದು ಲಕ್ಷಗಟ್ಟಲೆ ಬಿಲ್ ಮಾಡಿ ಅಧಿಕಾರಿಗಳು ಗುಳುಂ ಮಾಡ್ತಿದ್ದಾರೆ.
ಈ ಪುರಸಭಾ ಮುಖ್ಯಾಧಿಕಾರಿಗಳ ವಿರುದ್ಧ ಯಾರು ಯಾಕೆ ಕ್ರಮನ ಕೈಗೊಳ್ತಾ ಇಲ್ಲ? ಇವರನ್ನ ಅಮಾನತು ಮಾಡಬೇಕು ಅಂತೇಳಿ ಹಿಂದೆನೂ ಸಹ ನಾವು ಡಿ ಸಿ ಅವರಿಗೂ ಸಹ ಮನವಿನ ಕೊಟ್ವಿ. ಆದರೂ ಸಹ ಈ ವ್ಯಕ್ತಿ ವಿರುದ್ಧ ಯಾರು ಕ್ರಮ ಕೈಗೊಳ್ತಾ ಇಲ್ಲ. ಇವರು ಮಾಡಿದ್ದೇ ರಾಜಬಾರಿಯ ಅನ್ನೋ ರೀತಿಯಲ್ಲಿ ಕಸನ ಊರೊಳಗೆ ತಂದು ಹಾಕಿ ಇಲ್ಲಿ ಒಂದು ಇದನ್ನೇ ಮೆರಿತಾ ಇದ್ದಾರೆ.
ಜಿಲ್ಲಾಧಿಕಾರಿ ಆದೇಶಕ್ಕೂ ಬೆಲೆ ಇಲ್ಲ. ದುರಂತ ಅಂದ್ರೆ ಪುರಸಭೆ ಅಧಿಕಾರಿ ಎಷ್ಟು ಕೊಬ್ಬಿ ಹೋಗಿದ್ದಾರೆ ಅಂದ್ರೆ ಇವರಿಗೆ ಜಿಲ್ಲಾಧಿಕಾರಿಗಳ ಆದೇಶನೂ ಕೂಡ ಕಾಲ್ ಕಸವಾಗಿದೆ. ಇಷ್ಟೊಂದು ಬೇಜವಾಬ್ದಾರಿಯಿಂದ ವರ್ತಿಸೋ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಜಾತ್ರಾ ಮೈದಾನ ಮತ್ತು ಹೇಮಾವತಿ ನದಿ ದಡದಲ್ಲಿ ಡಂಪ್ ಆಗ್ತಿರೋ ಕಸವನ್ನ ಆದಷ್ಟು ಬೇಗ ತೆರೆಗೊಳಿಸಲು ಪರಿಸರಕ್ಕೆ ಮತ್ತು ಜನಸಾಮಾನ್ಯರಿಗೆ ಆಗ್ತಿರೋ ತೊಂದರೆಯನ್ನ ತಡೆಗಟ್ಟಬೇಕು ಅನ್ನೋದು Vijaya Times ನ ಆಗ್ರಹ.
ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.